ಶುಭೋದಯ, ನಮಸ್ಕಾರ, welcome to Yoyo Kannada. Hindu ಧರ್ಮದಲ್ಲಿ ಏಕಾದಶಿಗಳಿಗೆ ಬಹಳಷ್ಟು ಮಹತ್ವ ಇದೆ. ಅದರಲ್ಲೂ Vaikuntha Ekadashi ಅಥವಾ Mukkoti Ekadasi ಅಂದ್ರೆ ಸಾಕು ಭಕ್ತರಲ್ಲಿ ಎಲ್ಲಿಲ್ಲದ ಸಂಭ್ರಮ, ಉತ್ಸಾಹ. ವರ್ಷದಲ್ಲಿ ಬರುವ 24 ಏಕಾದಶಿಗಳಲ್ಲಿ ಈ ದಿನ ಅತ್ಯಂತ ಶ್ರೇಷ್ಠವಾದದ್ದು. ಈ ದಿನ ಶ್ರೀಮನ್ನಾರಾಯಣನು ವೈಕುಂಠದ ಬಾಗಿಲನ್ನ ತೆರೆದು ಭಕ್ತರಿಗೆ ದರ್ಶನ ನೀಡುತ್ತಾನೆ ಅನ್ನೋದು ಪುರಾಣಗಳ ಮಾತು. ಬೆಂಗಳೂರಿನ ಇಸ್ಕಾನ್ನಿಂದ ಹಿಡಿದು ತಿರುಪತಿಯ ತಿಮ್ಮಪ್ಪನ ದೇವಸ್ಥಾನದವರೆಗೆ ಈ ದಿನ ಭಕ್ತರ ಸಾಗರವೇ ಹರಿದು ಬರುತ್ತದೆ. ಅಷ್ಟಕ್ಕೂ ಈ ವೈಕುಂಠ ಏಕಾದಶಿಯ ಪೂಜೆಯ ವಿಧಿ ವಿಧಾನಗಳೇನು? ಈ ದಿನ ವ್ರತ ಆಚರಿಸುವುದರಿಂದ ಸಿಗೋ ಲಾಭ ಏನು? ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡೋಣ ಬನ್ನಿ. ಪುರಾಣಗಳ ಪ್ರಕಾರ ಮುರಾಸುರ ಎಂಬ ರಾಕ್ಷಸನನ್ನ ಸಂಹರಿಸಲು ವಿಷ್ಣುವಿನ ಶಕ್ತಿಯಿಂದ ಏಕಾದಶಿ ಎಂಬ ದೇವತೆ ಉದ್ಭವಿಸಿದ ದಿನ ಇದು. ಈಕೆಯಿಂದ ಪ್ರಸನ್ನನಾದ ನಾರಾಯಣ ಈ ದಿನ ಯಾರು ವ್ರತ ಆಚರಿಸುತ್ತಾರೋ ಅವರಿಗೆ ವೈಕುಂಠದಲ್ಲಿ ಸ್ಥಾನ ನೀಡುವುದಾಗಿ ವರ ನೀಡಿದ್ದಾನಂತೆ. ಹಾಗೆಯೇ ಈ ದಿನಕ್ಕೆ Vaikuntha Ekadashi ಎಂಬ ಹೆಸರು ಬಂದಿದೆ. ಈ ದಿನದಂದು ವೈಕುಂಠದ ಬಾಗಿಲುಗಳು ತೆರೆದಿರುತ್ತವೆ. ಅಂದು ಮರಣ ಹೊಂದಿದವರು ನೇರವಾಗಿ ಮೋಕ್ಷ ಪಡೆಯುತ್ತಾರೆ ಎನ್ನುವ ನಂಬಿಕೆ ಕೂಡ ಭಕ್ತರಲ್ಲಿ ಇದೆ. ಇನ್ನು ವೈಕುಂಠ ಏಕಾದಶಿಯ ಪ್ರಮುಖ ಆಕರ್ಷಣೆಯೇ ದೇವಸ್ಥಾನಗಳಲ್ಲಿನ ಉತ್ತರ ದ್ವಾರ. ಉತ್ತರ ದಿಕ್ಕು ಜ್ಞಾನ ಮತ್ತು ಮೋಕ್ಷದ ಸಂಕೇತ. ವಿಷ್ಣು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಉತ್ತರದ ಬಾಗಿಲನ್ನು ಅಲಂಕರಿಸಿ ಅದರ ಮೂಲಕ ಭಕ್ತರಿಗೆ ದರ್ಶನ ಪಡೆಯಲು ಅವಕಾಶ ಮಾಡಿಕೊಡಲಾಗುತ್ತದೆ. ತಿರುಪತಿಯಲ್ಲಿ ಈ ದಿನ ವೈಕುಂಠ ದ್ವಾರದ ಮೂಲಕ ಸಾಗುವುದು ಒಂದು ಜನ್ಮದ ಪುಣ್ಯ ಅಂತಲೇ ಪರಿಗಣಿಸಲಾಗುತ್ತದೆ. ಈ ದಿನ ಮಾಡುವ ವಿಷ್ಣು ಸಹಸ್ರನಾಮ ಪಾರಣೆ ಹಾಗೂ ಪಠಣೆ ಭಜನೆಗೆ ಕೋಟಿ ಪಟ್ಟು ಪುಣ್ಯ ಸಿಗುತ್ತದೆ ಅನ್ನೋದು ಶಾಸ್ತ್ರಗಳ ನುಡಿ. ಈ ವ್ರತ ಆಚರಿಸುವ ಭಕ್ತರು ಏಕಾದಶಿಯ ದಿನ ಸಂಪೂರ್ಣ ಉಪವಾಸ ಇರಬೇಕು. ಅನ್ನ ಆಹಾರವನ್ನ ತ್ಯಜಿಸಿ ಕೇವಲ ಹಣ್ಣು ಮತ್ತು ಹಾಲನ್ನ ಸೇವಿಸುವುದು ವಾಡಿಕೆ. ಅಂದು ರಾತ್ರಿ ಪೂರ್ತಿ ಮಲಗದೆಯೇ ವಿಷ್ಣುವಿನ ನಾಮಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡುವುದು. ಮರುದಿನ ಅಂದ್ರೆ ದ್ವಾದಶಿಯ ದಿನ ಬೆಳಗ್ಗೆ ಪೂಜೆಯನ್ನ ಮುಗಿಸಿ ಬ್ರಾಹ್ಮಣರಿಗೆ ದಾನ ನೀಡಿ ಅನಂತರ ಭೋಜನ ಮಾಡುವುದು. ಹೀಗೆ ಶ್ರದ್ಧಾಭಕ್ತಿಯಿಂದ ವ್ರತ ಮಾಡಿದವರಿಗೆ ಇಷ್ಟಾರ್ಥ ಸಿದ್ಧಿಸೋದ್ರಲ್ಲಿ ಸಂಶಯವೇ ಇಲ್ಲ. ಇನ್ನು ಬೆಂಗಳೂರಿನ ಇಸ್ಕಾನ್, ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸೇರಿದಂತೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ವೈಕುಂಠ ಏಕಾದಶಿಯನ್ನ ಅದ್ದೂರಿಯಾಗಿ ಆಚರಿಸಲಾಗುತ್ತೆ. ಈ ದಿನ ಮಾಡುವ ದಾನ ಧರ್ಮಗಳಿಗೆ ವಿಶೇಷ ಫಲ ಇದೆ. ವೈಜ್ಞಾನಿಕವಾಗಿ ನೋಡೋದಾದ್ರೆ ತಿಂಗಳಿಗೊಮ್ಮೆ ಮಾಡುವ ಇಂಥ ಉಪವಾಸ ದೇಹವನ್ನ ಶುದ್ಧೀಕರಿಸಲು ಕೂಡ ಸಹಾಯ ಮಾಡುತ್ತದೆ. ಒಟ್ಟಿನಲ್ಲಿ ಆಧ್ಯಾತ್ಮ ಮತ್ತು ಆರೋಗ್ಯ ಎರಡಕ್ಕೂ ಏಕಾದಶಿ ಪೂರಕವಾಗಿದ್ದು ವಿಷ್ಣು ಭಕ್ತರ ಪಾಲಿಗೆ ಇದು ವರ್ಷದ ಅತಿ ದೊಡ್ಡ ಹಬ್ಬ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.